ಇವತ್ತು ಚೆಕ್ ಪೋಸ್ಟ್ಗಳನ್ನ ಮಾಡ್ಕೊಂಡಿರ್ತಾರೆ, ನಾಕಾಬಂದಿಗಳನ್ನ ನಿರ್ಮಿಸಿಕೊಂಡು ಅಲ್ಲಲ್ಲಿ ಎಲ್ಲಾ ವೆಹಿಕಲ್ಗಳನ್ನ ಚೆಕ್ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ನೋಡಿ, ಇವತ್ತು ವಾಣಿಜ್ಯ ತೆರಿಗೆ ಅಧಿಕಾರಿಗಳಿಂದ ಒಂದು ಭರ್ಜರಿ ಕಾರ್ಯಾಚರಣೆ ನಡೆದಿದೆ. 40 ಲಕ್ಷ ರೂಪಾಯಿ ಮೌಲ್ಯದ ಸೀರೆಗಳನ್ನ ವಶಕ್ಕೆ ಪಡೆಯಲಾಗಿದೆ. Bidar ಮಹಾರಾಷ್ಟ್ರ ಗಡಿಯಲ್ಲಿ ಭರ್ಜರಿ ಬೇಟೆ. ನೋಡಿ, ಗುಜರಾತ್ನಿಂದ 40 ಲಕ್ಷ ಮೌಲ್ಯದ ಸೀರೆಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ಮೂಟೆಗಳಲ್ಲಿ 40 ಲಕ್ಷದ ಸೀರೆಗಳು. ಅಬ್ಬಬ್ಬಾ, ಮೂಟೆ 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 ಬಿಚ್ಚಿದ್ರೆ ಒಳಗೆ ಸೀರೆಯೋ ಸೀರೆ, ಬಣ್ಣ ಬಣ್ಣದ ಆಕರ್ಷಕ ಸೀರೆಗಳು. ವಾಣಿಜ್ಯ ತೆರಿಗೆ ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆಯಲ್ಲಿ 40 ಲಕ್ಷ ರೂಪಾಯಿಗೂ ಹೆಚ್ಚಿನ ಮೌಲ್ಯದ ಸೀರೆಗಳನ್ನ ವಶಕ್ಕೆ ಪಡೆಯಲಾಗಿದೆ.
ಸುಮಾರು ಒಂದು 40 ಲಕ್ಷಕ್ಕಿಂತ ಹೆಚ್ಚಿಗೆ ಸೀರೆಗಳೇನಪ್ಪ ಅಂದ್ರೆ ಈ ಲಾರಿಯಲ್ಲಿದ್ದಾವೆ, ಈ ಗೂಡ್ಸ್ ವೆಹಿಕಲಲ್ಲಿದ್ದಾವೆ. ಹೀಗಾಗಿ ನಾವು ಅದನ್ನಪ್ಪ ಅಂದ್ರೆ ಇಲ್ಲಿ ತಂದು ಅದರ ಒಂದು ಭೌತಿಕ ತಪಾಸಣೆ ಮಾಡ್ತಿದ್ವಿ. ಬಹಳಷ್ಟು ಪ್ರಮಾಣದಲ್ಲಿ ಸೀರೆ ಇದಾವೆ.
Bidar ನ ಬಸವಕಲ್ಯಾಣ ತಾಲೂಕಿನ ಮನ್ನಳ್ಳಿಯ ಚೆಕ್ಪೋಸ್ಟ್ ಬಳಿ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ತಪಾಸಣೆ ನಡೆಸಿದ್ರು. ಆಗ ಗುಜರಾತ್ನ ಸೂರತ್ನಿಂದ ಚೆನ್ನೈಗೆ ಸೀರೆ ಸಾಗಣೆ ಮಾಡಲಾಗ್ತಿತ್ತು. ಈ ವೇಳೆ ತಪಾಸಣೆ ನಡೆಸಿದಾಗ ಸೀರೆಗಳು ಪತ್ತೆಯಾಗಿವೆ. ಚುನಾವಣೆ ಹಿನ್ನೆಲೆಯಲ್ಲಿ ಹಂಚಲು ಈ ಸೀರೆಗಳನ್ನ ಸಾಗಿಸಲಾಗ್ತಿತ್ತಾ ಅನ್ನೋ ಅನುಮಾನವಿದೆ. ಸೂರತ್ನಿಂದ ಬಟ್ಟೆ ವ್ಯಾಪಾರಿಗಳು ಸಾಗಿಸ್ತಿದ್ರಾ ಅನ್ನೋ ಬಗ್ಗೆಯೂ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಒಟ್ನಲ್ಲಿ ಮತದಾನ ಹತ್ತಿರವಾಗ್ತಿದ್ದಂತೆ ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ. ರಾಜ್ಯಾದ್ಯಂತ ದಾಖಲೆ ಇಲ್ಲದೆ ಸಾಗಿಸೋ ಹಣ, ಚಿನ್ನ, ಸೀರೆಗಳನ್ನ ಜಪ್ತಿ ಮಾಡ್ತಿದ್ದಾರೆ. ಮಲ್ಲಿಕಾರ್ಜುನ್ ಮರಕಲೆ, republic kannada, Bidar.
ಇತ್ತೀಚಿನ ದಿನಗಳಲ್ಲಿ ಕಳ್ಳರಿಗೆ ದೇವಸ್ಥಾನಗಳೇ ಟಾರ್ಗೆಟ್ ಆದಂತೆ ಕಂಡು ಬರ್ತಾ ಇದೆ. ಸಿಸಿ ಕ್ಯಾಮ್ರಾ ಇರುತ್ತೆ ಅಂತ ಗೊತ್ತಿರುತ್ತೆ, ಆದ್ರೂ ಕೂಡ ಸಿಸಿ ಕ್ಯಾಮ್ರಾದಲ್ಲಿ ತಮ್ಮ ಮುಖ ರೆಕಾರ್ಡ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ಅವರು ಬಂದು ತಮ್ಮ ಕೈ ಚಳಕವನ್ನ ತೋರಿಸಿ ಹೋಗ್ತಾರೆ. ರತ್ನಿ ದಾದಿ ದೇವಿ ಆಭರಣಗಳಿಗೆ ಕನ್ನ ಹಾಕಿದಂತಹ ಕದೀಮ ಬೆಡ್ಶೀಟ್ ಅನ್ನ ಹೊದ್ದುಕೊಂಡು ಬಂದು ಕಳುವು ಮಾಡಿರುವಂತಹ ಕಿರಾತಕ. ಕಲಬುರಗಿ ತಾಲೂಕಿನ ಕಾಳನೂರು ತಾಂಡದಲ್ಲಿ ನಡೆದಿರುವಂತಹ ಘಟನೆ ಇದು. ದೇವಿಯ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿರುವಂತಹ ಕಳ್ಳ 70 ಗ್ರಾಂ ಚಿನ್ನದ ಜೊತೆ ಹುಂಡಿಯನ್ನ ಕೂಡ ಹೊತ್ತುಕೊಂಡು ಹೋದಂತಹ ಕದೀಮ. ನೋಡಿ ನೋಡಿ ಅಲ್ಲಿ ದೃಶ್ಯಾವಳಿಯಲ್ಲಿ ನೋಡಿ, ಗಮನಿಸ್ತಾ ಇದೀವಿ, ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದೀವಿ. ನೋಡಿ, ನಿಮಗೆ ಕ್ಲಿಯರ್ ಆಗಿ ಈ ಒಂದು ದೃಶ್ಯಾವಳಿಯನ್ನ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ ನಾನು.
ನೋಡಿ, ಬೆಡ್ಶೀಟ್ ಹಾಕೊಂಡ್ ಬಂದಿದ್ದಾನೆ, ದೇವಿ ಮೂರ್ತಿ ಇದೆ, CC ಕ್ಯಾಮ್ರಾದ್ ಗೊತ್ತಿದೆ ಅವನಿಗೆ. ಬಂದು ನೋಡಿ ಬೆಡ್ಶೀಟ್ ಹೊತ್ಕೊಂಡ್ಬಂದು ಮಖ ಕಾಣಿಸ್ತಿದ್ದಂಗೆ ಇಲ್ಲಿದ್ದ ಹುಂಡಿನೂ ಕೂಡ ನೋಡಿ, ಇಲ್ಲೊಂದು ಹುಂಡಿ ಇದೆ, ದೇವಿಯ ಮೇಲೆ ಆಭರಣಗಳಿದೆ, ಎಲ್ಲವನ್ನ ಕೂಡ ನೋಡಿ ನೋಡಿ ಇಲ್ಲಿ ಆಭರಣ ಬಿಚ್ಕೊಳ್ತೀಯ ನನಗೆ, ದೇವಿಯ ಮೈ ಮೇಲಿರುವಂಥ ಆಭರಣ ಎಲ್ಲವನ್ನ ಕೂಡ ಬಿಚ್ಕೊಳ್ತಾ ಇದ್ದಾನೆ. ಎಲ್ಲ ಆಭರಣಗಳನ್ನ ಬಿಚ್ಚಿಕೊಂಡ ಬಳಿಕ ನಂತರ ಆತನ ಕಣ್ಣು ಬೀಳೋದು ಇಲ್ಲಿರುವಂಥ ಹುಂಡಿ ಮೇಲೆ. ಈ ಹುಂಡಿಯನ್ನ ಕೂಡ ಎತ್ಕೊಂಡ್ಬಿಡ್ತಾನೆ. ನೋಡಿ, ಅಲ್ಲಿ CC camera ಗೊತ್ತು, ಎಲ್ಲ ರೆಕಾರ್ಡ್ ಆಗ್ತಾ ಇದೆ. ಆ CC ಕ್ಯಾಮ್ರಾದಲ್ಲಿ ಸೆರೆ ಆಗಬಾರ್ದು ಅಂತೇಳಿ ಈತ ಕಂಪ್ಲೀಟ್ ಆಗಿ ನೋಡಿ ಇದ್ರ ಮೇಲೆ ಏನೋ ಹೂವು ಇರುತ್ತೆ, ಅದನ್ನೆಲ್ಲ ತಳ್ಬಿಟ್ಟು ಕ್ಲೀನಾಗಿ ಎತ್ಕೊಳ್ಳೋದು. ಆದ್ರೆ ಯಾರೋ ಚೆನ್ನಾಗಿ ತಿಳಿದಿರೋರೇ ಮಾಡಿರ್ಬೇಕಿದು, ಬೇರೆ ಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಗೊತ್ತಿರುತ್ತೆ ಅವ್ರಿಗೆ CC camera ಅದೇ ಆ್ಯಂಗಲಲ್ಲಿ ಇದೆ ಅಂತೇಳಿ? ಯಾರೋ ಗೊತ್ತಿರೋರೇ ಮಾಡಿರ್ತಾರೆ. ತಕ್ಷಣ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಯಾವುದೇ ಅನುಮಾನ ಬೇಡ. ದೇವಿಯ ಚಿನ್ನದೊಂದಿಗೆ ನೋಡಿ 5,20,000 ಮೌಲ್ಯದ ಚಿನ್ನಾಭರಣ ಜೊತೆಗೆ ಹುಂಡಿಯಲ್ಲಿದ್ದಂಥ ಹಣ ಅಲ್ಲ, ಹುಂಡಿ ಸಮೇತ ಎಸ್ಕೇಪ್ ಆಗಿದ್ದಾನೆ ಕದೀಮ. ಇದು ಘಟನೆ ನಡೆದಿರುವಂಥದ್ದು ಕಲಬುರಗಿಯ ಕಾಳನೂರು ತಾಂಡಾದಲ್ಲಿ. republic kannada ಯಾವುದೇ ಒಂದು ಸುದ್ದಿಯನ್ನ ಮಾಡಿದ ಬಳಿಕ ಅದನ್ನು ಹಾಗೆ ಸುಮ್ಮನೆ ಬಿಟ್ಟು ಬಿಡೋದಿಲ್ಲ, ಫಾಲೋ ಅಪ್ ಮಾಡ್ತಾನೆ ಇರುತ್ತೆ. ಯಾಕಾಗಿಲ್ಲ ಕೆಲಸ, ಯಾಕೆ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಧಿಕಾರಿಗಳು ಅನ್ನುವ ಪ್ರಶ್ನೆನ ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಈಗ republic kannada ಜನಪರ ವರದಿಯ ಫಲಶ್ರುತಿ, ವಿಧಾನಸೌಧ ಭದ್ರತೆ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ವರದಿಯನ್ನ ಮಾಡಲಾಗಿತ್ತು. ಅಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಇತ್ತಲ್ಲ, ಅದು ಹಾಳಾಗಿತ್ತು, ಅದರ ಬಗ್ಗೆ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ಈಗ ನಮ್ಮ ವರದಿಗೆ ಎಚ್ಚೆತ್ತುಕೊಂಡು ಹೊಸ ಮೆಷಿನ್ ಅಳವಡಿಸಲಾಗಿದೆ. ವಿಧಾನಸೌಧ ಹಾಗೂ ವಿಕಾಸಸೌಧದಲ್ಲಿ ಹೊಸ ಮೆಷಿನ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಹೈಕೋರ್ಟ್ನಲ್ಲೂ ಕೂಡ ಬ್ಯಾಗ್ ಸ್ಕ್ಯಾನಿಂಗ್ ಮಾಡುವಂತ ಮೆಷಿನ್ ಅನ್ನ ಅಳವಡಿಕೆ ಮಾಡಲಾಗಿದೆ. ನೋಡಿ, ಇಲ್ಲಿ ಹೊಸ ಮಿಷಿನ್ ಬಂದಿದೆ.